Hi friends, welcome back to my channel. ಇದೊಂದು ಕೀಟ ನೋಡಿ. ನಾನು ಎಲೆ ಅಂತ ನಿಲ್ಲಿಸಿದ್ದು, ಗೋಡೆಯಲ್ಲಿ ಎಂತ ಇದು ಹಸಿರು ಎಲೆ ಅಂಟಿಕೊಂಡಿದೆ ಅಂತ ಹೇಳಿ ನೋಡುವಾಗ ಇದು ಕೀಟ. ಈ ರೀತಿ ಬೇರೆ ಇರ್ತದೆ ಕೀಟ, ಆದರೆ ಈ ರೀತಿದ್ದು ನಾನು ಫಸ್ಟ್ ನೋಡಿದ್ದು. ಇದೊಂದು ಎಲೆ ರೀತಿಯೇ ಇರ್ತದೆ ನೋಡಿ. ಇವತ್ತು ವರ್ಷಕ್ಕೆ ಲಂಚಿಗೆ ಉಂಟಲ್ಲ ಗೀ ರೈಸ್ ರೆಡಿ ಮಾಡ್ತಾ ಇದ್ದೇನೆ. ಒಂದು ಸಿಂಪಲ್ ಆಗಿರುವಂಥ ಗೀ ರೈಸ್. ಇದಕ್ಕೆ ಬೇರೆ ಎಂತ ಬೇಡ, ಪಲ್ಯ ಸಾರು ಅಂಥದ್ದೆಂತ ಬೇಡ, ಖಾಲಿ ಗೀ ರೈಸನ್ನೇ ತಿನ್ಬೋದು ನೋಡಿ. ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ ಬಾಣಲೆಗೆ. ನಾನು ಈ ಬಾಣಲೆ ನೋಡಿ ತುಂಬಾ ಕಮ್ಮಿ ಯೂಸ್ ಮಾಡೋದು, ವರ್ಷದಲ್ಲಿ ಒಂದು ಎರಡು ಸಾರಿ ಯೂಸ್ ಮಾಡಿದರೆ ಹೆಚ್ಚು. ಇದು ನೋಡಿ ಪಲಾವ್, ಇದು ಬಿರಿಯಾನಿ ಎಲೆ, ಇದು ನಮ್ಮ ನಮ್ಮ ಮನೇಲಿ ಉಂಟಲ್ಲ ಅದೇ. ಅದನ್ನು ಹಾಗೆ ಒಂದು ಗಂಟು ಕಟ್ಟಿ ಹಾಕಬೇಕು. ತುಪ್ಪ ಬಿಸಿ ಆದ ತಕ್ಷಣ ಏಲಕ್ಕಿ, ಲವಂಗ ಮತ್ತು ಚಕ್ಕೆ ಮತ್ತು ಪಲಾವ್ ಎಲೆ ಇಷ್ಟನ್ನು ನಾವು ಹಾಕಬೇಕು ತುಪ್ಪಕ್ಕೆ. ಆಮೇಲೆ ಈರುಳ್ಳಿ, ಅದು ಬಿರಿಯಾನಿ ಎಲೆ ಕೂಡ ಒಟ್ಟಿಗೆನೇ ಹಾಕಿದ್ದೇನೆ. ಈರುಳ್ಳಿ ಒಂದು ಎರಡು ದೊಡ್ಡ ಸೈಜಿದ್ದು ತಗೊಂಡಿದ್ದೇನೆ. ಆಮೇಲೆ ಒಂದು ಮೂರು ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದ್ದೇನೆ ಒಂದು ಸ್ಪೂನಷ್ಟು. ಈಗ ಫ್ರೈ ಆಗಿರುವಂತಹ ಈರುಳ್ಳಿಗೆ ಅಕ್ಕಿ ಹಾಕ್ತಾ ಇದ್ದೇನೆ. ಅಕ್ಕಿ ತೊಳೆದು ಒಂದು ಐದು ನಿಮಿಷ ಇಟ್ಟಿದ್ದೆ ನೀರಲ್ಲಿ, ಈಗ ಅದನ್ನು ಹಾಕ್ತಾ ಇದ್ದೇನೆ. ಎಲ್ಲ ಅಕ್ಕಿ ಕೂಡ ಉಂಟಲ್ಲ ಮಸಾಲೆ ಜೊತೆ ಮಿಕ್ಸ್ ಆಗಿ ಫ್ರೈ ಆಗಬೇಕು. ಈಗ ಇಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ನಾನು ಬಿಸಿ ನೀರೇ ಹಾಕಿದ್ದು, ತಣ್ಣೀರು ಕೂಡ ಹಾಕ್ಬೋದು. ನಾನು ಇಲ್ಲಿ ಬಿಸಿ ನೀರು ರೆಡಿ ಇತ್ತು ಅಂತೇಳಿ ಬಿಸಿ ನೀರು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಅರ್ಧ ಹೋಳಷ್ಟು ಲಿಂಬೆಹಣ್ಣು, ಇದನ್ನು ಕೂಡ ಇದಕ್ಕೆ ಹಿಂಡಬೇಕು.
ವರ್ಷು ತಿಂಡಿ ತಿನ್ನೋದಾ?
ನಾನು ಬೆಳಗ್ಗೆ ಬೆಳಗ್ಗೆ ಶುಗರ್ ಹಾಕ್ತಾ ಇದ್ದೇನೆ ದೋಸೆಗೆ. ಒಂದು ದೋಸೆ ತಿನ್ನಲಿಕ್ಕೆ ಅಷ್ಟೆಲ್ಲ ರಾಮಾಯಣ ಮಾಡ್ತಾನೆ ಅವನು. ತಿನ್ನುದು ಒಂದು ನೀರು ದೋಸೆ ಸಣ್ಣ ಮಕ್ಕಳಾಗೆ ಅಲ್ಲ. ನಾನು ಆಗದ್ದು ಪಾತ್ರೆ ಆಗನೆ ತೊಳೆದು ಹಾಕುದು, ಸಿಂಕಲ್ಲಿ ರಾಶಿ ಹಾಕುದಿಲ್ಲ. ಈಗ ನಾನು ಚಹಾ ಮಾಡಿದೆ, ದೋಸೆ ಮತ್ತು ಗೀ ರೈಸಿಗೆಲ್ಲ ರೆಡಿ ಮಾಡಿದ್ದು ಪಾತ್ರೆ ಇತ್ತಲ್ಲ, ಅಷ್ಟನ್ನು ಈಗಲೇ ತೊಳಿತಾ ಇದ್ದೇನೆ. ಆವಾಗ ಏನಾಗ್ತದೆ, ನಮಗೆ ಆಗದ್ದು ಕೆಲಸ ಆಗಲೇ ಆಗಿ ಹೋಗ್ತದೆ. ಮತ್ತು ತುಂಬ ರಾಶಿ ಪಾತ್ರೆ ಎಲ್ಲ ಬಿದ್ದರೆ ಉಂಟಲ್ಲ, ಅದನ್ನು ನೋಡುವಾಗಲೇ ಕೆಲಸ ಬೇಡ ಅಂತೇಳಿ ಆಗ್ತದೆ. ಆಗಿಂದಾಗಲೇ ಮಾಡ್ತಾ ಹೋದರೆ ಕೆಲಸ ಕೆಲಸ ಕೂಡ ಸ್ಪೀಡ್ ಆಗ್ತದೆ, ಅಷ್ಟೇನು ಕಿರಿಕಿರಿ ಕೂಡ ಅನಿಸೋದಿಲ್ಲ.
ತೊಳೆದಿರುವ ಪಾತ್ರೆಯನ್ನು ಉಂಟಲ್ಲ, ನಾನು ಈ ರೀತಿ ಹೊರಗಡೆ ಒಂದು ಬಕೆಟ್ ಇಟ್ಟಿರ್ತೇನೆ. ಅದು ನೀರೆಲ್ಲ ಇಲ್ಲದ್ರೆ ಒಳಗಡೆ ನೀರೆಲ್ಲ ಚೆಲ್ತದಲ್ಲ, ಅದಕ್ಕೆ ಹೀಗೆ ಒಣಗಲಿಕ್ಕೆ ಹಾಕುದು. ಇಲ್ಲಿ ಬಿಸಿಲು ಕೂಡ ಬರ್ತದೆ. ಹಾಗೆ ಒಣಗಿರುವ ಪಾತ್ರೆ ಮತ್ತೆ ತೆಗೆದು ಇನ್ನು ನೆಕ್ಸ್ಟ್ ತೊಳೆದಿರುವ ಪಾತ್ರೆಯನ್ನು ಇದಕ್ಕೆ ಹಾಕುದು. ಇದೀಗ ರೆಡಿ ಆಗ್ತಾ ಬಂತು. ಇದನ್ನೀಗ ಒಂದು ಎರಡರಿಂದ ಮೂರು ನಿಮಿಷ ಫುಲ್ ಲೋ ಫ್ಲೇಮಲ್ಲಿ ಬಾಯಿ ಮುಚ್ಚಿ ಇಡಬೇಕು. ಆಗ ಒಂದು ಮೀಡಿಯಮ್ ಫ್ಲೇಮಲ್ಲಿ ನಾವು ಬೇಯಿಸಿದ್ದಲ್ಲ, ಈಗ ಫುಲ್ಲು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಇಡಬೇಕು. ನೋಡಿ, ಫುಲ್ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಇಟ್ಟ ನಂತರ ನೋಡಿ ಈ ರೀತಿ ಉದುರು ಉದುರಾಗಿ ಬರ್ತದೆ ಗೀ ರೈಸ್. ಟೇಸ್ಟಿಯಾದ ಗೀ ರೈಸ್ ರೆಡಿ ಆಯಿತು. ಇದಕ್ಕೆ ಚಿಕನ್ ಸಾಂಬಾರು ಇದ್ದರೆ ಕೂಡ ಒಳ್ಳೆಯದಾಗ್ತದೆ, ಅಥವಾ ವೆಜ್ ಕುರ್ಮ ಇದ್ದರೆ ಕೂಡ ಒಳ್ಳೆಯದಾಗ್ತದೆ, ಅಥವಾ ಮೊಸರು ಬಜ್ಜಿ ಕೂಡ ಮಾಡ್ಕೊಳ್ಬೋದು. ನಾನು ಸದ್ಯಕ್ಕೆ ಇವಾಗ ಬೆಳಗ್ಗೆ ಎಂತ ಮಾಡ್ತಾ ಇಲ್ಲ, ಅವನಿಗೆ ವರ್ಷಕ್ಕೆ ಹೀಗೇನೆ ಇಷ್ಟ, ಅವನು ಹೀಗೇನೆ ತಿಂತಾನೆ, ಅವನಿಗೆ ಇದಕ್ಕೆ ಎಂತ ಬೇಡ. ಹಾಗಾಗಿ ಇದನ್ನೇ ಟಿಫಿನ್ಗೆ ಹಾಕಿ ಕೊಡ್ತಾ ಇದ್ದೇನೆ. ಚಿನ್ನು ಬಟ್ಟೆ ಒಗೆದು ಹಾಕ್ತಾ ಇದ್ದಾಳೆ. ಅವಳದು ಮತ್ತು ನನ್ನ ನಂದು ನಿನ್ನೆದು ಮನೆಗೆ ಹಾಕೋ ಬಟ್ಟೆ ಉಳಿದಿತ್ತು ಒಗಿಲಿಕ್ಕೆ. ನಾನು ನಿನ್ನೆ ಸಂಜೆನೆ ಯೂನಿಫಾರ್ಮ್ ಎಲ್ಲ, ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಒಗೆದು ಹಾಕಿದ್ದೇನೆ. ಹಾಗೆ ನಾವು ಬೇಗನೆ ಸ್ನಾನ ಮಾಡಿದರೆ ಬಟ್ಟೆ ಒಗೆದು ಹಾಕ್ತೇನೆ ಸಂಜೆ. ನಿನ್ನೆ ಸ್ವಲ್ಪ ಲೇಟ್ ಆಯಿತು, ನಂದು ಮತ್ತು ಅವಳದು ಬಟ್ಟೆ ಉಳಿದಿತ್ತು, ಅದನ್ನೀಗ ಬೆಳಗ್ಗೆ ಅವಳು ಒಗೆದು ಹಾಕ್ತಾ ಇದ್ದಾಳೆ. ಇನ್ನು ಅವಳಿಗೆ ಎಕ್ಸಾಮ್ ಕೂಡ ಆಯ್ತಲ್ಲ, ಕಾಲೇಜ್ ರಜೆ, ಹಾಗಾಗಿ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾಳೆ. ಇವನು ವರ್ಷ ಕೂಡ ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾನೆ.
ವರ್ಷ ರೆಡಿಯಾ?
ಬನ್ನಿ ಇಲ್ಲಿ ಬಾ, ಈಚೆ ಬಾ. ನೋಡು, ನೋಡಿ ಗೇರು ಬೀಜ ನೋಡಿ ಅಂತೆ. ಇದು ಗೇರು ಬೀಜ, ಗೇರು ಹಣ್ಣು ಕೂಡ ಆಗಿದೆ, ನಿಮಗೆ ತೋರಿಸ್ತೇನೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಉಂಟು ನೋಡಿ. ಅದು ಇದು ಲಾಂಗ್ ಮಾಡ ಈ ಕಡೆ ಒಳಗುಂಟು ನೋಡಿ, ಇಲ್ಲಿ ಉಂಟು ನೋಡಿ ಗೇರು ಹಣ್ಣು. ಇದನ್ನು ನಾವು ನೋಡುವಾಗ ಈಗ ಕೊಯ್ಬೇಕು, ಇಲ್ಲದ ಇಲ್ಲದಿದ್ರೆ ಉಂಟಲ್ಲ ಬಾವಲಿ ಉಂಟಲ್ಲ, ರಾತ್ರಿ ಎಲ್ಲ ತೆಗ್ ತೆಗೆದು ತಿಂದು ಹಾಕ್ತದೆ. ಈಗ ಕೊಯ್ಬೇಕು. ನೋಡಿ ಇಲ್ಲಿ ಬಾವಲಿ ಎಲ್ಲ ತೆಗೆದು ಹಾಕಿದ್ದು, ಇಂಥದ್ದು ತುಂಬ ಉಂಟು, ರಾತ್ರಿ ಬಂದು ತಿನ್ನುದು.
ಬಿತ್ತಾ?
ಆಚೆ ಹೋಯ್ತು, ಮತ್ತೆ ತರುವ ನಿಲ್ಲು. ನೋಡಿ ಇಲ್ಲಿ ನೋಡಿ, ಎರಡು ಬೀಳ್ತದೆ. ಇದು ಮರ್ಯಾದೆ ತೆಗಿ.
ಮತ್ತೊಂದೆಲ್ಲಿದೆ?
ಓ, ಇಲ್ಲಿ ಎಲ್ಲಿ ಕಾಣ್ತು ಬೇರೆ?
ಮತ್ತೆ ಎಲ್ಲಿ ಉಂಟು?
ಈಗ ಕಾಣುದಿಲ್ಲ. ಮತ್ತೆ ಸಂಜೆ ವರ್ಷ ಹೇಳ್ತಾನೆ ಎಲ್ಲಿ ಎಲ್ಲ ಉಂಟು ಅಂತೇಳಿ. ತೆಗೆದುಕೊಂಡು ಬಾ ನೋಡು, ಅಲ್ಲಿ ತನಕ ಹೋಗಿದೆ.
ಅದು ದೊಡ್ಡದಿಲ್ಲ.
ಸಿಕ್ಕಿತಾ? ನೋಡಿ, ಈ ರೀತಿ ಬಾವಲಿ ತಿಂದು ಹಾಕ್ತದೆ ನೋಡಿ. ಗೇರು ಬೀಜ ಇರ್ತದೆ, ಗೇರು ಹಣ್ಣನ್ನು ತಿಂತದೆ. ಎಲ್ಲ ಇಲ್ಲೇ ಬೀಳುದಿಲ್ಲ, ಎಲ್ಲೆಲ್ಲಿ ಬೀಳ್ತದಲ್ಲ ಒಂದೊಂದು ಸಿಗ್ತದೆ ನಮಗೆ. ನೋಡಿ, ನಾಲ್ಕು ಬೀಜ ಸಿಕ್ಕಿದೆ ಬಾವಲಿ ತಿಂದದ್ದು. ಮತ್ತು ಇದು ನಾವು ಕೊಯ್ದದ್ದು, ಗೇರು ಹಣ್ಣಿರುವಂಥದ್ದು ನಾವೀಗ ಕೊಯ್ದದ್ದು. ಇದೀಗ ನಾವು ಮರದಿಂದ ಕೊಯ್ದು ಹಾಕಿದ್ದು. ಇದು ನೋಡಿ ಬಾವಲಿ ತಿಂದು ಹಾಕಿದ್ದು. ನೋಡಿ ಎಷ್ಟು ಚಂದ ಮಾಡಿ ತಿಂತದೆ ನೋಡಿ. ಗೇರು ಹಣ್ಣನ್ನು ತಿಂತದೆ, ಗೇರು ಬೀಜ ಅಲ್ಲೇ ಕೆಳಗೆ ಬಿಟ್ಟು ಹೋಗ್ತದೆ. ಇದು ನಿನ್ನೆ ಸಂಜೆ ನಾವು ಕೊಯ್ದಿರೋದು ನೋಡಿ, ಇಷ್ಟು ಸಿಕ್ಕಿದೆ. ಒಂದು ವಾರದಲ್ಲಿ ಇಷ್ಟು ಸಿಕ್ಕಿದೆ. ಒಂದು ಡಬ್ಬ, ಚಾಕ್ಲೇಟ್ ಡಬ್ಬ ಫುಲ್ ಆಗಿದೆ ನೋಡಿ. ಇದು ನಿನ್ನೆ ಸಂಜೆ ನಾನು ಮತ್ತು ವರ್ಷು ಕೊಯ್ದದ್ದು. ಲೇಶು ಇಲ್ಲದೆ ಬೋರ್ ಆಗ್ತದಲ್ಲ, ಇಲ್ಲದಿದ್ರೆ ಈಗ ಬರ್ತಿದ್ದ.
ಹ್ಮ್.
ಲೇಶು ಆಂಟಿ ಮನೆಗೆ ಹೋಗಿದ್ದಾನೆ ಬಿಸ್ರೋಡಿಗೆ, ಹಾಗಾಗಿ ನಮ್ಗೀಗ ಬೋರ್ ಆಗ್ತದೆ. ಒಂದು ವಾರ ಆಗ್ತದೆ ಹೋಗಿ, ಇನ್ನೊಂದು ಎರಡು ದಿನದಲ್ಲಿ ಬರ್ತಾರೆ. ಮಲ್ಲಿಗೆ ನೋಡಿ ಗಿಡದಲ್ಲಿ ಈಗ ಎಲ್ಲ ಮಲ್ಲಿಗೆ ಕೊಯ್ಬೇಕು.
ಎಂತ ಗೊತ್ತುಂಟಾ ನೋಡಿ, ಇಲ್ಲಿ ಬಾ ಅಂತೆ, ಇಲ್ಲಿ ಬಾ. ನೋಡಿ ಈಗ ಈ ಇದರಲ್ಲಿ ಉಂಟಲ್ಲ ಎರಡು ಮಲ್ಲಿಗೆ ಕೂಡ ಇವತ್ತಿದ್ದಲ್ಲ, ಇದನ್ನೀಗ ಮಲ್ಲಿಗೆ ಹೀಗೆ ತೆಗಿತೇವಲ್ಲ, ಅದರೊಟ್ಟಿಗೆ ಇದರದ್ದು ಹೀಗೆ ತೆಗಿಬೇಕು ನೋಡಿ. ಹಾಗೆ ತೆಗೆದ್ರೆ ಮಾತ್ರ ಹೀಗೆ ಹೊಸ ಚಿಗುರು ಬರ್ತದೆ. ಹೊಸ ಚಿಗುರಲ್ಲಿ ಮತ್ತೆ ಮಲ್ಲಿಗೆ ಆಗ್ತದೆ. ಅದನ್ನು ಹಾಗೇನೆ ಬಿಡಲಿಕ್ಕಿಲ್ಲ, ಮಲ್ಲಿಗೆ ಖಾಲಿ ಆದರೆ ಹೀಗೆ ತೆಗೆಯುವುದು ನೋಡಿ. ನೋಡಿ ಇದು ಸೌತೆ ಬಳ್ಳಿ, ಇದರಲ್ಲಿ ಒಂದು ಸೌತೆ ಆಗಿದೆ ನೋಡಿ. ನೋಡಿ ಇದು ಸಣ್ಣ ಸಣ್ಣ ಈ ರೀತಿ ಸೌತೆ ಆಗಿದೆ, ಒಂದು ಇಲ್ಲಿ ಉಂಟು ನೋಡಿ. ಇದೊಂದು ಬೇರೆ ರೀತಿ ಎಲೆ, ಅವತ್ತು ಅಲ್ಲಿ ಆಗಿತ್ತಲ್ಲ ಅದರದ್ದು ಎಲೆ ಚೂರು ಬೇರೆ ಇತ್ತು, ಇದು ಚೂರು ಬೇರೆ ಉಂಟು ನೋಡಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಒಂದು ಫ್ಲೈಟ್ ಬರ್ತದೆ ನೋಡಿ. ನಾನು ಮಲ್ಲಿಗೆ ಕೊಯ್ಯುವಾಗ ಯಾವಾಗಲೂ ಲಿಶಿ ಇದ್ದರೆ ಅವನಿಗೆ ಭಾರಿ ಖುಷಿ, ಗೊಬ್ಬೆ ಹಾಕಿ ನೋಡ್ತಾನೆ, ಬಾಯ್ ಬಾಯ್ ಅಂತ ಹೇಳ್ತಾನೆ. ನಮಗಿಲ್ಲಿ ಬಜ್ಪೆ ಏರ್ಪೋರ್ಟ್ ಹತ್ತಿರ ಅಲ್ಲ, ಹಾಗಾಗಿ ಸ್ವಲ್ಪ ಹತ್ತಿರದಿಂದ ಕಾಣ್ತದೆ ಫ್ಲೈಟ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ.